ಸ್ನೇಹಿತರೆ, ನನ್ನ ಈ ಒಂದು ಚಾನಲ್ ಬಂದು ಸರ್ಕಾರಿ ಯೋಜನೆಗಳು ಮತ್ತು ಗೌರ್ಮೆಂಟ್ ಸ್ಕೀಮ್ಗಳು ಅಥವಾ ಬಡವರಿಗೆ ಬಂದಿರತಕ್ಕಂಥ ಹೊಸ ಸ್ಕೀಮ್ಗಳಾಗಿರ್ಬೋದು, ವಿದ್ಯಾರ್ಥಿಗಳಿಗೆ ಬಂದಿರತಕ್ಕಂಥ ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿ ಆಗಿರ್ಬೋದು ಅಥವಾ ಸರ್ಕಾರಿ ಯೋಜನೆಗಳಾಗಿರ್ಬೋದು, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನನ್ನ ಒಂದು ಚಾನಲ್ ಇರುತ್ತೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಇವತ್ತಿನ ವಿಷಯದಲ್ಲಿ gruhalakshmi yojane ಇಪ್ಪತ್ತನೇ ಕಂತಿನ ಬಗ್ಗೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲನೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಿಮಗೆ ವಿಷಯ ಪೂರ್ತಿ ಅರ್ಥ ಆಗೋದಿಲ್ಲ. ಅರ್ಧಂಬರ್ಧ ತಿಳ್ಕೊಂಡು ಮತ್ತೆ ಬೇರೆಯವ್ರ ಹತ್ರ ತಿಳ್ಕೊಂಡು ಕನ್ಫ್ಯೂಷನ್ ಮಾಡ್ಕೊಳ್ಳೋ ನೆಸಿಟಿ ಬೇಡ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಲೆಂದಿ ವಿಡಿಯೋ ಏನಿರೋದಿಲ್ಲ ನಿಮಗೆ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. gruhalakshmi yojane ಇಪ್ಪತ್ತನೇ ಕಂತಿನ ಹಣದಲ್ಲಿ ಇವಾಗ ಲೇಟೆಸ್ಟಾಗಿ ಒಂದು ಅಪ್ಡೇಟ್ ಬಂದಿದೆ. ಸುಮಾರಷ್ಟು ಜನ ಹೇಳಿದರು ಏನಂತ ಹೇಳಿದರೆ, ಕಳೆದ ಒಂದು ಮೇ ತಿಂಗಳಲ್ಲೇ ಕೊನೆಯ ವಾರದಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಎಲ್ಲರ ಖಾತೆಗೆ ಬಂದು ತಲುಪುತ್ತದೆ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಖಂಡಿತವಾಗಿಯೂ ಇಲ್ಲ ಸ್ನೇಹಿತರೆ. ಏನಕ್ಕಂತ ಹೇಳಿದರೆ, ಲಾಸ್ಟ್ ಮಂತಲ್ಲಿ ಅವರು ಹತ್ತೊಂಬತ್ತನೇ ಕಂತಿನ ಹಣವನ್ನು ಹಾಕಿದ್ರು. ಆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಇನ್ನವರೆಗೂ ನೈಂಟಿ ಪರ್ಸೆಂಟ್ ಜನರಿಗೆ ಮಾತ್ರ ಅವರ ಒಂದು ಖಾತೆಗಳಿಗೆ ಹಣ ತಲುಪಿದೆ. ಇನ್ನು ಹತ್ತು ಪರ್ಸೆಂಟ್ ಜನರಿಗೆ ಹಣ ತಲುಪುವಂಥದ್ದು ಇದೆ. ಸೊ ಇವಾಗ ಏನಾಗಿದೆ ಅಂತ ಹೇಳಿದರೆ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕಳೆದ ಒಂದು ಮೂರು ನಾಲ್ಕು ದಿನದ ಹಿಂದೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣಕ್ಕೆ ನಾವು ಆಲ್ರೆಡಿ ಚೆಕ್ ಸೈನ್ ಮಾಡಿ ಕಳಿಸಿದ್ದೀವಿ, ನಿಮಗೆ ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ನಿಮ್ಮ ಒಂದು ಖಾತೆಗಳಿಗೆ ಹಣ ತಲುಪ್ತಕ್ಕಂಥದ್ದು ಇದೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ನಿಮಗೆ ಸೈನ್ ಮಾಡಿ ಕಳಿಸಿದ್ದಾರೆ ಅಂತ ಹೇಳಿದರೆ, ಇವತ್ತು ಸೋಮವಾರ ಇದೆ ಸ್ನೇಹಿತರೆ. ಸೊ ಇಲ್ಲಿಂದ ಇನ್ನು ಒಂದು ವಾರ ನಿಮಗೆ ಬೇಕಾಗುತ್ತೆ. ಸೊ ಅವರು ಎಲ್ಲರಿಗೂ ಒಂದೇ ಸಲಕ್ಕೆ ಹಣನ ರಿಲೀಸ್ ಮಾಡೋದಿಲ್ಲ, ಮೂರು ಹಂತಗಳಲ್ಲಿ ರಿಲೀಸ್ ಮಾಡ್ತಾರೆ. ಫಾರ್ಟಿ ಫಾರ್ಟಿ ಟ್ವೆಂಟಿ ಈ ಒಂದು ರೇಷನಲ್ಲಿ ಅವರು ಹಣವನ್ನು ರಿಲೀಸ್ ಮಾಡ್ತಾರೆ. ಇದರಲ್ಲಿ ಯಾವ ಡಿಸ್ಟಿಕ್ಕಿಗೆ ಮೊದಲು, ಯಾವ ಡಿಸ್ಟಿಕ್ಕಿಗೆ ಕೊನೆಯದಾಗಿ ಬರುತ್ತೆ ಅನ್ನೋದು ಇಲ್ಲಿ ಮ್ಯಾಟ್ರ್ ಆಗೋದಿಲ್ಲ. ಬಟ್ ಯಾರಿಗಾದ್ರೂ ಒಬ್ಬರಿಗೆ ಹಣ ಬಂದಿದೆ ಅಂದರೆ ಉಳಿದವರಿಗೆ ಬರುತ್ತೆ ಅನ್ನೋ ಒಂದು ಸಮಾಧಾನನ ತಗೋಬೇಕಾಗುತ್ತೆ. ಸೊ ಇವಾಗ ಹಣ ಬಂದು ನಿಮಗೆ ಹತ್ತನೇ ತಾರೀಕಿನ ಒಳಗಡೆ ಖಂಡಿತವಾಗ್ಲೂ ಎಲ್ಲರ ಒಂದು ಖಾತೆಗಳಿಗೆ ಸಿಗುತ್ತದೆ. ಆಮೇಲೆ ಅವ್ರು ಇನ್ನೊಂದು ಮಾತನ್ನ ಹೇಳಿದ್ರು, ನಮಗೆ ಜನವರಿ, ಫೆಬ್ರವರಿ, ಏಪ್ರಿಲ್ ಹಣ ರಿಲೀಸ್ ಆಗಿದೆ, ಮಾರ್ಚ್ ಕಂತಿನ ಹಣ ರಿಲೀಸ್ ಆಗಿಲ್ಲ. ಯಾಕೆ ಅಂತ ಹೇಳಿದರೆ, ಮಾರ್ಚ್ ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ಸೊ ನಮಗೆ ಅಲ್ಲಿ ಒಂದಷ್ಟು ಬ್ಯಾಂಕ್ ಅವ್ರದ್ದು ಕ್ಲೋಸಿಂಗ್ಸ್ ಅದೆಲ್ಲ ಇರೋದ್ರಿಂದ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಸ್ವಲ್ಪ ಕ್ಲೋಸಿಂಗ್ಸ್ ಇರೋದ್ರಿಂದ ನಮಗೆ ಆ ಒಂದು ಕಂತಿನ ಹಣಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಅದನ್ನು ನಾವು ಖಂಡಿತ ಕೊಡ್ತೀವಿ, ಯಾವುದೇ ಹಣವನ್ನು ನಾವು ಪೆಂಡಿಂಗ್ ನಿಲ್ಸ್ಕೊಳೋದಿಲ್ಲ. ಈ gruhalakshmi yojane ಆಗಿರ್ಬೋದು, ಈ ಐದು ಗ್ಯಾರಂಟಿ ಪಂಚ ಗ್ಯಾರಂಟಿ ಯೋಜನೆಗಳೇನಿದಾವಲ್ಲ, ಇವು ಯಾವ ಯೋಜನೆಗಳನ್ನು ನಾವು ನಿಲ್ಲಿಸ್ಕೊಳೋದಿಲ್ಲ. ಎಲ್ಲ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ ಅಂತೇಳಿದರೆ ಖಂಡಿತವಾಗ್ಲೂ ನಾವು ಈ ಒಂದು ಯೋಜನೆಗಳನ್ನು ಪೂರೈಸ್ತೀವಿ. ಅದರಲ್ಲೂ ಗೃಹಲಕ್ಷ್ಮಿ ಬಂದು ನಮ್ಮ ಮಹಿಳೆಯರಿಗೆ ಒಂದು ಕನಸಿನ ಯೋಜನೆ ಇಟ್ಕೊಂಡು ನಾವು ಮಾಡಿರ್ತಕ್ಕಂಥದ್ದು. ಗೃಹಲಕ್ಷ್ಮಿ ಯೋಜನೆಯನ್ನು ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. gruhalakshmi yojane ನಿಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಬೇಡಿ ಯಾರನ್ನು. gruhalakshmi yojane ಖಂಡಿತವಾಗ್ಲೂ ನಡೆಯುತ್ತೆ. ಹಣದಲ್ಲಿ ಬರ್ತಕ್ಕಂಥ ಒಂದು ಕಂತುಗಳಲ್ಲಿ ಒಂದು ಸ್ವಲ್ಪ ಆಚೆ ಈಚೆ ಆಗಿದೆ, ಹಿಂದೆ ಮುಂದೆ ಆಗಿದೆ, ಕೆಲವೊಂದು ತಾಂತ್ರಿಕ ದೋಷ ಇರ್ಬೋದು, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಸ್ವಲ್ಪ ತಡ ಆಗಿರ್ಬೋದು. ಸೊ ಈ ಥರದ ಒಂದು ವಿಚಾರಗಳಿಂದ ನಮಗೆ ಹಣ ಕೊಡೋದ್ರಲ್ಲಿ ತೊಂದರೆ ಆಗಿದೆ. ಆದರೆ ನಾವು ಖಂಡಿತವಾಗಿಯೂ ಯಾವ ಯೋಜನೆಗಳನ್ನು ನಿಲ್ಲಿಸೋದಿಲ್ಲ, ಹಣವನ್ನು ತಲುಪಿಸ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಇಪ್ಪತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅಂತ ಹೇಳಿ ಹೇಳೋದಾದರೆ ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ. ಸೊ ನೀವು ನಿಮಗೆ ಹತ್ತು ಪರ್ಸೆಂಟ್ ಜನರಿಗೆ ಬಂದಿಲ್ಲ ಅಂತೇಳಿದರೆ ಎಲ್ಲರಿಗೂ ಬಂದಿದೆ ಅಂದರೆ ಖಂಡಿತವಾಗ್ಲೂ ನಿಮಗೂ ಹಣ ಬರುತ್ತೆ. ಇವಾಗ ಏನು ರಿಲೀಸ್ ಮಾಡ್ತಾ ಇದ್ರಲ್ವ ಇಪ್ಪತ್ತನೇ ಕಂತು, ಇದ್ರ ಜೊತೆಗೇನೆ ಬಂದರೂ ಬರ್ಬೋದು, ಅಥವಾ ಒಂದು ಎರಡು ಮೂರು ದಿನದಲ್ಲಿ ಹಿಂದೆ ಮುಂದೆ ಆಗಿ ನಿಮಗೆ ಹಣ ಬರ್ತಕ್ಕಂಥದ್ದು ಇರ್ಬೋದು. ಬಟ್ ಖಂಡಿತವಾಗ್ಲೂ ಹಣ ಅಂತೂ ಬರುತ್ತೆ. ಅವರೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಹಣ ಹಾಕಿ ನಾವು ಪೂರ್ಣಗೊಂಡಿದೆ ಅಂತ ಎಲ್ಲೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಹತ್ತೊಂಬತ್ತನೇ ಕಂತಿನ ಹಣದಲ್ಲಿ ನಮ್ಗೆ ಇನ್ನೂ ಒಂದು ಹತ್ತು ಪರ್ಸೆಂಟ್ ಜನರದ್ದು ಬ್ಯಾಲೆನ್ಸ್ ಇದೆ ಅನ್ನೋ ಮಾಹಿತಿ ಹೇಳಿದ್ದಾರೆ ಅಂದರೆ, ಸೊ ಯಾರಿಗೆಲ್ಲ ಬಂದಿಲ್ಲೋ ನಿಮಗೆಲ್ಲರಿಗೂ ಖಂಡಿತ ಹಣ ಬರುತ್ತೆ, ಹಣ ತಲುಪೇ ತಲುಪುತ್ತೆ, ಅದರಲ್ಲಿ ಎರಡು ಮಾತು ಇಲ್ಲ. ಸೊ ಇವಾಗ ಇಪ್ಪತ್ತನೇ ಕಂತಿನ ಹಣ ಬಂದು ನೀವು ಅಪ್ರಾಕ್ಸಿಮೇಟ್ ಹತ್ತನೇ ತಾರೀಕು ಒಳಗಡೆ, ಈ ಮೊದಲನೇ ವಾರ ಅಥವಾ ಹತ್ತನೇ ತಾರೀಕಿನ ಒಳಗಡೆ ನೀವು ಡೇಟನ್ನು ಇಟ್ಕೊಳ್ಳಿ. ಸೊ ಆ ಒಂದು ಇದರಲ್ಲಿ ನಿಮಗೆ ಹಣ ಬಂದು ತಲುಪುತ್ತೆ. ಸೊ ಅದೇ ರೀತಿಯಾಗಿ ಸರ್ಕಾರ ನಿಮಗೆ ಒಂದು ಬೇಡಿಕೆಯನ್ನು ಇಟ್ಟಿದೆ, ಏನಂತ ಹೇಳಿದರೆ ಗೃಹಲಕ್ಷ್ಮಿ ಯೋಜನೆಯ ಹಣದಲ್ಲಿ ನೀವು ಏನೆಲ್ಲ ಮಾಡಿದ್ದೀರಾ, ನಿಮಗೆ ಇದರಿಂದ ಉಪಯೋಗ ಆಗಿದೆನಾ ಅಂತ ಕೇಳ್ತಾ ಇದ್ದಾರೆ. ಸೊ ನೀವು ಗೃಹಲಕ್ಷ್ಮಿ ಹಣ ತಗೊಳೋರಾಗಿದ್ದರೆ ಈ ವಿಡಿಯೋ ನೋಡ್ತಿರೋರು, ಸೊ ಈ ಹಣದಿಂದ ನಿಮಗೆ ಉಪಯೋಗ ಆಗಿದೆನಾ ಅಥವಾ ಇದರಿಂದ ನೀವೇನನ್ನ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಒಂದು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಒಂದು ಕಮೆಂಟ್ಗಳೇ ಸರ್ಕಾರಕ್ಕೆ ತಲುಪುವಂಥದ್ದಾಗಿರುತ್ತೆ. ಸೊ ಕಮೆಂಟಿಂದ ಏನಾಗುತ್ತೆ ಅಂತ ನಿರ್ಧಾರ ಮಾಡಬೇಡ್ರಿ, ನಿಮ್ಮ ಕಮೆಂಟ್ಗಳೇ ಸರ್ಕಾರಕ್ಕೆ ತಲುಪುವಂಥದ್ದಿದೆ. ಸೊ ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ, ನೀವು gruhalakshmi yojane ಹಣ ತೊಗೊತಾ ಇದ್ದೀರಾ ಅಂತ ಹೇಳಿದರೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿ ಸಹಕಾರ ಪ್ರೋತ್ಸಾಹ ಇದೇ ಥರ ಇರಲಿ ಅಂತ ಹೇಳ್ತೀನಿ. ಧನ್ಯವಾದಗಳು ಎಲ್ಲರಿಗೂ.